ಎಲ್ಲರಿಗೂ ನಮಸ್ಕಾರ. ಸತ್ಯಶೋಧನೆ ಪುಸ್ತಕದ ಸ್ವಾಧ್ಯಾಯ, ಅದರಲ್ಲಿ ಬುದ್ಧನ ಅಷ್ಟಾಂಗ ಮಾರ್ಗ. ಮೊದಲನೆಯ ಅಷ್ಟಾಂಗ ಮಾರ್ಗ ಸರಿಯಾದ ದೃಕ್ಪಥಗಳು. ಸರಿಯಾದ ದೃಕ್ಪಥಗಳೆಂದರೆ ಒಂದು ವಿಷಯದ ಬಗ್ಗೆ ಸರಿಯಾದ ಅವಗಾಹನೆ ಎಂದು ಹೇಳಬಹುದು. ಮೊದಲ ಮೂರು ಆರ್ಯ ಸತ್ಯಗಳಿಂದ ಈ ವಿಷಯದ ಪರಿಜ್ಞಾನ ಬರುತ್ತದೆ. ಈ ಪರಿಜ್ಞಾನವು ಸರಿಯಾದ ಧರ್ಮಾವಗಾಹನೆಗೆ ದಾರಿ ತೋರುತ್ತದೆ. ಸರಿಯಾದ ಅವಗಾಹನೆಯೊಂದಿಗೆ ನಾವು ನಶಿಸುವ ವಸ್ತುಗಳ ಮೇಲಿಟ್ಟಿರುವ ಅನುಬಂಧ ಹೋಗುತ್ತದೆ. ಶರೀರ, ಮನಸ್ಸು, ಆಲೋಚನೆಗಳು ಹಾಗೂ ಭಾವನೆಗಳು ಎಲ್ಲ ಇರುತ್ತದೆ. ಆದರೆ ಅವುಗಳನ್ನು ಸಾಕ್ಷೀಭೂತವಾಗಿ ನೋಡುವ ಸ್ಥಿತಿಯನ್ನು ಹೊಂದುತ್ತೇವೆ. ಇದು ನನ್ನ ಶರೀರ, ಇದು ನನ್ನ ಆಲೋಚನೆ, ಇದು ನನ್ನದು ಎನ್ನುವ ಭಾವಗಳಿಂದ ಹೊರಬರುತ್ತೇವೆ. ಎಲ್ಲ ವಿಷಯಗಳು ಹಾಗೂ ವಸ್ತುಗಳು ತಮ್ಮ ಸ್ವಗುಣದಂತೆ ಇರುತ್ತದೆ. ಅದಕ್ಕಿಂತ ಹೆಚ್ಚೂ ಅಲ್ಲ, ಅದಕ್ಕಿಂತ ಕಡಿಮೆಯೂ ಅಲ್ಲ. ನಮಗೆ ಜ್ಞಾನವಿಲ್ಲದಿರುವಾಗ ಆ ವಿಷಯಗಳೇ ಅಥವಾ ಆ ವಸ್ತುಗಳೇ, ಆ ಮನುಷ್ಯರೇ ಎಲ್ಲವುಗಿಂತ ಹೆಚ್ಚು ಎಂದುಕೊಳ್ಳುತ್ತೇವೆ. ಆಗ ಅವುಗಳ ಮೇಲೆ ವ್ಯಾಮೋಹ ಬೆಳೆಸಿಕೊಂಡು ಅವುಗಳೇ ಮುಖ್ಯವೆಂದುಕೊಂಡು ಇಲ್ಲ ಸಲ್ಲದ ನಂಬಿಕೆಗಳನ್ನು, ಸಂಬಂಧಗಳನ್ನು ಬೆಳೆಸಿಕೊಳ್ಳುತ್ತೇವೆ. ನಾವೇ ದುಃಖವನ್ನು ತಂದುಕೊಳ್ಳುತ್ತೇವೆ. ನೋವು, ಕಷ್ಟ, ನಷ್ಟಗಳು ಇವುಗಳಿಗೆಲ್ಲ ಕಾರಣ ಅಜ್ಞಾನವೇ. ಈ ಕಷ್ಟಗಳು ಹಾಗೂ ನೋವುಗಳು ಮಾನವರಿಗೆ ಭ್ರಾಂತಿಯಿಂದ ಪ್ರಾಪ್ತಿಯಾಗಿದೆ ಎಂದು ಯಾವಾಗ ನಮಗೆ ಜ್ಞಾನ ಬರುತ್ತದೋ ಆಗ ನಮಗೆ ಬೇರೆಯವರ ಮೇಲೆ ಹಾಗೂ ಎಲ್ಲ ಸಹಚರ ಜೀವಿಗಳ ಮೇಲೆ ಕರುಣೆಯುಂಟಾಗುತ್ತದೆ. ಸಹಜೀವಿಗಳು ಅಜ್ಞಾನದ ಸಂಕೋಲೆಗಳಲ್ಲಿದ್ದಾರೆಂದು ತಿಳಿದಾಗ ಯಾರ ಮೇಲೂ ದ್ವೇಷವಾಗಲಿ ಕೋಪವಾಗಲಿ ಬರುವುದಿಲ್ಲ. ನಾವು ಯಾವಾಗ ಧ್ಯಾನ ಸಾಧನೆ ಮಾಡುತ್ತೇವೋ ಆಗ ಮನಸ್ಸು ಪ್ರಶಾಂತತೆಯನ್ನು ಹೊಂದುತ್ತದೆ. ಮನಸ್ಸು ಪ್ರಶಾಂತವಾಗಿರುವಾಗ ಏನು ನೋಡಿದರೂ ನಾವು ಚಂಚಲ ಚಿತ್ತರಾಗುವುದಿಲ್ಲ. ಇದ್ದುದನ್ನು ಇದ್ದ ಹಾಗೆಯೇ ನೋಡುತ್ತೇವೆ. ಉದಾಹರಣೆಗೆ, ನಾವು ಹೂವನ್ನು ನೋಡಿದೆವು ಎಂದುಕೊಳ್ಳಿ. ಅದು ತುಂಬ ಅಂದವಾಗಿದೆ, ಸುವಾಸನೆ ಬೀರುತ್ತಾ ಇದೆ. ಅದನ್ನು ನೋಡಿ ಆನಂದಿಸುತ್ತೇವೆಯೇ ಹೊರತು ಮನಸ್ಸು ಚಂಚಲವಾಗದು. ಅದರ ಅಂದವನ್ನು ಮಾತ್ರ ಆಸ್ವಾದಿಸುತ್ತೇವೆ, ಅದನ್ನು ವಿಮರ್ಶಿಸುವುದಿಲ್ಲ, ಇನ್ನೊಂದರೊಂದಿಗೆ ಹೋಲಿಸುವುದಿಲ್ಲ, ಅದನ್ನು ಕಿತ್ತು ಸ್ವಂತ ಮಾಡಿಕೊಳ್ಳಬೇಕು ಎಂದುಕೊಳ್ಳುವುದಿಲ್ಲ. ನಮ್ಮ ಸುತ್ತಲೂ ಇರುವ ಅಂದವನ್ನು ನೋಡಿ ಸಂತೋಷಿಸುತ್ತೇವೆ. ಅಲ್ಲಿ ಯಾವ ವಾಂಛೆಗಳು ಇರುವುದಿಲ್ಲ. ಪರಿಶುದ್ಧತೆಯಲ್ಲಿ ಅಂದವಿದೆ. ಸತ್ಯವೇ ನಿಜವಾದ ಆನಂದ. ಅಂದವನ್ನು ಎಂದಿಗೂ ಸ್ವಂತ ಮಾಡಿಕೊಳ್ಳಬೇಕು ಎಂದು ಅತಿಯಾಸೆ ಪಡಬಾರದು. ಅತಿಯಾಸೆಯೇ ನಮ್ಮನ್ನು ಭ್ರಾಂತಿಗೆ ದೂಡುತ್ತದೆ. ಹಾಗೆಯೇ ಎದುರಿಗಿರುವ ಮನುಷ್ಯನೊಳಗಿನ ಅಂದವನ್ನು ನೋಡಿ ಸಂತೋಷ ಪಡಬೇಕೇ ಹೊರತು ಅವರನ್ನು ಸ್ವಂತ ಮಾಡಿಕೊಳ್ಳಬೇಕು ಎಂದುಕೊಳ್ಳುವುದು ಅತಿಯಾಸೆ. ನೋಡಿ ಆನಂದಿಸುವುದರಲ್ಲೇ ನಿಜಾಯಿತಿ ಇದೆ. ಅದೇ ಪಾಳಿ ಭಾಷೆಯಲ್ಲಿನ ವಿಮುಕ್ತಿ ಎನ್ನುವ ಪದಕ್ಕೆ ಸರಿಯಾದ ಅರ್ಥ. ನಾವು ಭೌತಿಕ ಶರೀರಗಳನ್ನು ಹೊಂದಿದ್ದೇವೆ. ನಮ್ಮ ಮನಸ್ಸು ಬಹಳಷ್ಟು ಬೇರೆ ಬೇರೆ ಪರಿಸ್ಥಿತಿಗಳಿಗೆ ಒಳಗಾಗುತ್ತಾ ಇರುತ್ತದೆ. ಅವುಗಳೆಲ್ಲವನ್ನು ಸಾಕ್ಷೀಭೂತವಾಗಿ ನೋಡುತ್ತಾ ಇರುವುದೇ ಮೋಕ್ಷರಾಹಿತ್ಯ ಹಾಗೂ ಸಂಕೋಲೆಗಳಿಂದ ಹೊರಬರುವುದು. ನಾವು ಮನಸ್ಸು, ಬುದ್ಧಿ, ಭಾಷೆ, ಜ್ಞಾಪಕ ಶಕ್ತಿ ಇಂತಹ ವಿಷಯಗಳೊಂದಿಗೆ ಸಾವಿರಾರು ವರ್ಷಗಳಿಂದ ಬೆಳೆದು ಬಂದಿದ್ದೇವೆ. ಇವುಗಳೊಂದಿಗೆ ನಮಗೆ ತರ್ಕವೂ ಇದೆ. ಇದರಿಂದ ಅವರು ಹೀಗೆಲ್ಲ, ಇವರು ಸರಿಯಲ್ಲ, ಇಂತಹ ವಿಷಯಗಳನ್ನು ನಾವು ಹೆಚ್ಚಾಗಿ ಆಲೋಚಿಸುತ್ತಾ ಇರುತ್ತೇವೆ. ತರ್ಕದಿಂದ ಇರುವವರು ಅವರನ್ನು ಅವರು ಒಪ್ಪಿಕೊಳ್ಳರು ಹಾಗೂ ಇಷ್ಟಪಡರು. ಇವರು ಸರಿಯಿಲ್ಲದ ವಿಧಾನಗಳ ಮೇಲೆ ಹೆಚ್ಚಾಗಿ ದೃಷ್ಟಿಯನ್ನು ಕೇಂದ್ರೀಕರಿಸುತ್ತಾರೆ. ಆದರೆ ನಾವು ಯಾವಾಗ ಧ್ಯಾನ ಮಾಡಿ ವಿಷಯಾವಗಾಹನೆಯನ್ನು ಬೆಳೆಸಿಕೊಳ್ಳುತ್ತೇವೋ ಆಗ ಜ್ಞಾನವು ವಿಕಸಿಸುತ್ತದೆ. ಆಗ ಇಂತಹ ಆಲೋಚನೆಗಳಿಂದ ಹೊರಬಂದು ಸರಿಯಾದ ಅವಗಾಹನೆಯೊಂದಿಗೆ ವರ್ತಿಸುತ್ತೇವೋ ಆಗ ವಿಮುಕ್ತಿಯನ್ನು ಹೊಂದುತ್ತೇವೆ. ಅರಿವಿನಿಂದ ಹಾಗೂ ಜ್ಞಾನದೊಂದಿಗೆ ವಿಷಯಗಳನ್ನು ಯಾವಾಗ ಪರಿಶೀಲಿಸುತ್ತೇವೋ ಆಗ ಸಾಕ್ಷಿ ತತ್ವವನ್ನು ಸೇರಿ ಭ್ರಾಂತಿಯಿಂದ ಹೊರಬೀಳುತ್ತೇವೆ. ದ್ವೇಷದೊಂದಿಗೆ, ದುರಾಸೆಯೊಂದಿಗೆ, ಸ್ವಾರ್ಥದೊಂದಿಗೆ ಜೀವನವನ್ನು ವ್ಯರ್ಥಗೊಳಿಸಿಕೊಳ್ಳದೆ ಈ ಮಾನವ ಜನ್ಮವನ್ನು ಸದ್ವಿನಿಯೋಗಪಡಿಸಿಕೊಳ್ಳಬೇಕು. Thank you friends.